ಮೊನ್ನೆ ದಿವಸ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದಲ್ಲಿ ಮತ್ತೆ ಹಿಂದುಳಿದ ವರ್ಗಗಳ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಕೇವಲ 15 ದಿವಸಗಳಲ್ಲಿ ಮಾಡ್ತೀವಿ ಅಂತ ತಿಳ್ಕೊಂಡು ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಅಕ್ಟೋಬರ್ 7ನೇ ತಾರೀಕುವರೆಗೆ ಸುಮಾರು 1,65,000 ಸಿಬ್ಬಂದಿಯನ್ನು ಉಪಯೋಗಿಸಿ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಏನು ಈ ಒಂದು ಸಮೀಕ್ಷೆ ಮಾಡ್ತೀನಿ ಅನ್ನೋದು ಇವತ್ತಿನ ದಿವಸ ಈ ಒಂದು ಸರ್ಕಾರದ ಅಭದ್ರತೆ ಮತ್ತು ಮುಖ್ಯಮಂತ್ರಿ ಕುರ್ಚಿ ಅಲುಗಾಡ್ತದ ಅನ್ನುವಂಥ ಸಂದರ್ಭಗಳಲ್ಲಿ ಮಾತ್ರ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡುವ ಮುಖಾಂತರ ಈ ಸರ್ಕಾರದ ಏನು ದುಡ್ಡನ್ನು ಮತ್ತು ಸರ್ಕಾರದ ಸಂಪನ್ಮೂಲಗಳನ್ನು ಲೂಟಿ ಮಾಡುವ ಮುಖಾಂತರ ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡುವಂಥ ಒಂದು ಕೆಲಸ ಮಾಡ್ತಾ ಇರೋದು ಇವತ್ತು ಅತ್ಯಂತ ನೋವಿನ ಸಂಗತಿಯಾಗಿದೆ. ಯಾಕೆ ಇವ್ರು ಮಾಡ್ಲಕತ್ತಾರಂದ್ರೆ, ಈಗಾಗಲೇ ಕೇಂದ್ರ ಸರ್ಕಾರ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು 1931ರಿಂದ 95 ವರ್ಷಗಳ ಕಾಲ ಆಗದೇ ಇರುವಂಥ ಈ ಒಂದು ಜನಗಣತಿ ಜೊತೆ ಜಾತಿ ಜನಗಣತಿಯನ್ನು ನಡೆಸಿ ಈ ದೇಶದಲ್ಲಿರುವಂಥ ಕಟ್ಟ ಕಡೆ ವ್ಯಕ್ತಿಗಳು ಕೂಡ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಲ್ಲದೆ ಸಾಂಸ್ಕೃತಿಕ ಸಮೀಕ್ಷೆಯನ್ನು ಮಾಡುವ ಮುಖಾಂತರ ಆ ಸ್ಥಿತಿಗತಿಗಳ ಆಧಾರದ ಮೇಲೆ ಅವರಿಗೆ ಅವಕಾಶಗಳನ್ನು ನೀಡಬೇಕೆನ್ನುವಂಥ ಒಂದು ಆದೇಶವನ್ನು ಮಾಡಿದ ಹಿನ್ನೆಲೆಯಲ್ಲಿ ಮುಜುಗರಕ್ಕೆ ಈಡಾದಂಥ ಅವರು ಇವರು ಇವತ್ತಿನ ದಿವಸ ಈ ರೀತಿಯಾದಂಥ ಒಂದು 15 ದಿವಸಗಳಲ್ಲಿ ಏನು ಹಿಂದುಳಿದ ವರ್ಗಗಳ ಸಮೀಕ್ಷೆ ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳೋದು ಇವತ್ತು ಅತ್ಯಂತ ಹಾಸ್ಯಾಸ್ಪದ ಸಂಗತಿಯಾಗಿದೆ. ಆದ್ದರಿಂದ ಇವತ್ತಿನ ದಿವಸ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆಗ್ರಹಪಡಿಸೋದೇನೆಂದ್ರೆ, ಈ ರೀತಿಯಾದಂಥ ಒಂದು ಅವಕಾಶವಾದಂಥ ರಾಜಕಾರಣವನ್ನು ಬಿಟ್ಟು ಇವತ್ತು ಕೇಂದ್ರ ನಡೆಸುತ್ತಿರುವಂಥ ಒಂದು ಸಮೀಕ್ಷೆಗೆ ಸಹಕಾರ ನೀಡಬೇಕು. ಯಾಕಂತ ಹೇಳಿದ್ರೆ, ನಿಜವಾಗಲೂ ನಿಮಗೆ ಹಿಂದುಳಿದ ವರ್ಗದವ್ರ ಬಗ್ಗೆ ಕಳಕಳಿ ಇತ್ತು ಅಂದ್ರೆ, ಹಿಂದುಳಿದ ವರ್ಗದ ಬಗ್ಗೆ ನಿಮಗಾದರೂ ಕಾಳಜಿ ಇತ್ತಂದ್ರೆ 2014 ಜನವರಿ 23ಕ್ಕೆ ನೀವು ಈ ಹಿಂದುಳಿದ ವರ್ಗಗಳ ಒಂದು ಆಯೋಗವನ್ನು ರಚನೆ ಮಾಡಿದ್ರಿ. ಆದರೆ ಈ ಸುಮಾರು 2025 ಫೆಬ್ರವರಿ 10ನೇ ತಾರೀಕಿನವರೆಗೂ ಕೂಡ ಇವತ್ತಿನ ದಿವಸ ಅದಕ್ಕೆ ನೀವು ನೋಡಲೇ ಇಲ್ಲ. ಫೆಬ್ರವರಿ 10, 2025ಕ್ಕೆ ಇವತ್ತು ಜಯಪ್ರಕಾಶ್ ಹೆಗಡೆ ಅವರು ವರದಿಯನ್ನು ಸಲ್ಲಿಸ್ತಾ ಇದ್ದಾರೆ. ಅದು ಆದ ನಂತರ ಏಪ್ರಿಲ್ 11, 2025ಕ್ಕೆ ನೀವು ಸಚಿವ ಸಂಪುಟದಲ್ಲಿ ಮಂಡನೆ ಮಾಡ್ತೀರಿ. ಇರಲಿ, ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಯಾವಾಗ ನೀವು ಕೇಂದ್ರದಲ್ಲಿರುವಂಥ ನಿಮ್ಮ ಹೈಕಮಾಂಡ್ ರಾಹುಲ್ ಗಾಂಧಿಯವರು ಕರೆಸಿ ಈ ರಾಜ್ಯದಲ್ಲಿ ಇವತ್ತ ಏನು ಪುಕ್ಕಟ ಪ್ರಚಾರಕ್ಕಾಗಿ RCB ವಿಜಯೋತ್ಸವದ ಅಂಗವಾಗಿ ಪುಕ್ಕಟ ಪ್ರಚಾರಕ್ಕಾಗಿ ಇವತ್ತಿನ ದಿವಸ ಸಮಾವೇಶಗಳನ್ನು ಮಾಡುವ ಮುಖಾಂತರ 11 ಜನರ ಅಮಾಯಕರ ಪ್ರಾಣವನ್ನು ತೆಗೆದುಕೊಂಡ್ರಿ ನೀವು. ಅದಕ್ಕೆ ಆ ಒಂದು ಇಕ್ಕಟ್ಟಿನಿಂದ ಪಾರಾಗಲು ಇವತ್ತಿನ ದಿವಸ ಈಗಿರುವಂಥ ಜಾತಿ ಜನಗಣತಿಯನ್ನು ರದ್ದು ಮಾಡಿ ಮತ್ತೊಂದು ಸಲ ಜಾತಿ ಜನಗಣತಿ ಮಾಡ್ಕೋತೀರಿ. ನಿಜವಾಗ್ಲೂ ನಾಚಿಕೆ ಬರ್ಬೇಕು ನಿಮಗೆ. ಯಾಕಂದ್ರೆ ಜನವರಿ 23, 2014ರಿಂದ ಜನವರಿ 22, 2024ನೇ ತಾರೀಕಿಗೆ ಇವತ್ತಿನ ದಿವಸ 10 ವರ್ಷ ಆಯ್ತದೆ. ಜನವರಿ 2025 ಫೆಬ್ರವರಿವರೆಗೂ ಕೂಡ, ಜನವರಿ 2024 ಫೆಬ್ರವರಿ ತನಕನೂ ಕೂಡ ನೀವು ಆ ಸಬ್ಮಿಟ್ ಮಾಡೋದು ಯಾಕೆ ಒಪ್ಕೊಂಡ್ರಿ? ಹಂಗಿದ್ರ 10 ವರ್ಷ ಆಗ್ಯದ ಅಂತ ನಿಮ್ಗೆ ತಿಳಿಲಿಲ್ಲ ಅವಾಗ. ಈಗ ಗೊತ್ತಾಗ್ಯದ ನಿಮ್ಗೆ. ಏನು ಹಿಂದುಳಿದ ವರ್ಗಗಳ ಅಧಿನಿಯಮ 1995 11ರ ಕಾಯ್ದೆಯ ಪ್ರಕಾರ 10 ವರ್ಷ ಆದ್ರೆ ಮತ್ತೆ ಸಮೀಕ್ಷೆ ಮಾಡಬಾರ್ದಂತ. ಹೌದಪ್ಪ, 10 ವರ್ಷ ಅವಾಗೇ ಆಗಿತ್ತಲ್ಲ, ಯಾಕೆ ನೀವು ಜಯಪ್ರಕಾಶ್ ಹೆಗಡೆ ಅವ್ರದ್ದು ವರದಿ ಸ್ವೀಕಾರ ಮಾಡಿದ್ರಿ? ಯಾಕೆ ನೀವು ಕ್ಯಾಬಿನೆಟ್ 18 13 ತಿಂಗಳ ನಂತರ ಕ್ಯಾಬಿನೆಟ್ನಲ್ಲಿ ಮತ್ತೆ ಏಪ್ರಿಲ್ 11ಕ್ಕೆ 2025ಕ್ಕೆ ನೀವು ಸ್ವೀಕಾರ ಮಾಡಿದ್ರಿ? ಇವೆಲ್ಲ ನಾಟಕ ಕಂಪ್ನಿ ಈಗ ನೀವು ಬಂದ್ ಮಾಡಿರಿ. ಯಾಕಂತ ಕೇಳಿದ್ರೆ ಹಿಂದುಳಿದ ವರ್ಗದವ್ರು ಜಾಗೃತಿ ಆಗ್ಯಾರ. ನಿಜವಾಗ್ಲೂ ನೀವು ಹಿಂದುಳಿದ ವರ್ಗ ಬಗ್ಗೆ ಕಳಕಳಿ ಇತ್ತಪ್ಪ ಅಂದ್ರೆ ಹೆಂಗೆ ಇವತ್ತು ತೆಲಂಗಾಣದ ರೇವಂತ್ ರೆಡ್ಡಿ ಅವರು ಒಂದೇ ವರ್ಷದಲ್ಲಿ ಹಿಂದುಳಿದ ವರ್ಗಗಳು ಜಾರಿಗೆ ಮಾಡಿದ್ರು, ಯಾವ ರೀತಿಯಾಗಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಒಂದೇ ವರ್ಷದಲ್ಲಿ ಜಾರಿಗೆ ಮಾಡಿದ್ರು. ಈ ರಾಜ್ಯದಲ್ಲಿರುವಂಥ ಹಾವನೂರು ವರದಿ ಆಗಿರ್ಬೋದು, ವೆಂಕಟಸ್ವಾಮಿ ಆಯೋಗ ಆಗಿರ್ಬೋದು, ಚೆನ್ನಪ್ಪ ರೆಡ್ಡಿ ವರದಿ ಆಗಿರ್ಬೋದು, 3 ವರ್ಷದಲ್ಲಿ ಇವತ್ತು ಇಂಪ್ಲಿಮೆಂಟ್ ಮಾಡಿದ್ರು. ಅದಲ್ಲದೆ ರಾಷ್ಟ್ರ ಮಟ್ಟದಲ್ಲಿರುವಂಥ ನಾಗನಗೌಡ ಕಮಿಟಿ ಆಗಿರ್ಬೋದು, ಅದರಂತೆ ಮತ್ತು ನಮ್ಮ ಮಂಡಲ ವರದಿ ಆಗಿರ್ಬೋದು, 3 ವರ್ಷದಲ್ಲಿ ಮಾಡಿದ್ರು. ನಿಮ್ಗೆ ಯಾಕೆ ಮಾಡೋಕ್ಕಾಗಿಲ್ಲ ರೀ? ಇವೆಲ್ಲ ಹಿಂದುಳಿದ ವರ್ಗದವ್ರನ್ನು ದುರುಪಯೋಗ ಮಾಡಿಕೊಂಡು ನಿಮ್ಮ ಕುರ್ಚಿ ಹತಾಂತರ ಆದಾಗ ಹಿಂದುಳಿದ ವರ್ಗದವ್ರು ನೆನಪು ಮಾಡಿಕೊಂಡು ಈ ರೀತಿಯಾಗಿ ಇವತ್ತು ಹಿಂದುಳಿದ ವರ್ಗ ಸಮೀಕ್ಷೆ ಮುನ್ನೆಲೆಗೆ ತರುವಂಥ ಪ್ರಯತ್ನ ನೀವೇನು ಮಾಡ್ತಾಯಿದ್ದೀರಿ, ಇದು ಅಕ್ಷಮ್ಯ ಅಪರಾಧ. ಆದ್ದರಿಂದ ನೀವು ಏನು ಮುಂದಿನ ದಿನಗಳಲ್ಲಿ ಇವತ್ತು waste of money, waste of energy, waste of time ಮಾಡಲಾರ್ದು. ಈಗಾಗಲೇ 165 ಕೋಟಿ ರೂಪಾಯಿ ಯಾರು ಜವಾಬ್ದಾರರು? 11 ವರ್ಷ ಸಮಯನೂ ಹಾಳು ಮಾಡಿದ್ರಿ, ರೊಕ್ಕನೂ ಹಾಳಾಯ್ತು. ಈಗ ಮತ್ತೆ 15 ದಿವಸನಾಗ, 15 ದಿವಸ ಏನು ಮಾಡೋಕ್ಕಾಗ್ತದೆ ರೀ? ಜನವರಿ 10ನೇ ತಾರೀಕಿನ ದಿವಸ ನಿರ್ಕೊಂಡು ಇವತ್ತಿನ ತನಕ ಕೂಡ ಈ ರಾಜ್ಯದಲ್ಲಿ 17% ಇರುವಂಥ ಪರಿಶಿಷ್ಟ ಜಾತಿ ಒಳ ಮೀಸಲಾತಿನೇ ಮಾಡೋಕ್ಕಾಗಿಲ್ಲ ನಿಮ್ಗೆ. 15 ದಿವಸನೇ ಮಾಡ್ತೀನಿ ಅಂದ್ರೆ 6 ತಿಂಗಳಾಗೋಯ್ತು. ಬೀದಿಗಳದ್ದು ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದದ. ಇವತ್ತು 7 ಕೋಟಿ ಜನಸಂಖ್ಯೆ ನೀವೇನು ಮಾಡ್ತೀರಿ? ಇವೆಲ್ಲ ಕೇಂದ್ರ ಸರ್ಕಾರ ಈಗಾಗಲೇ ಏನು ಆರ್ಟಿಕಲ್ 246 ಪ್ರಕಾರ ಸಾಂವಿಧಾನಿಕವಾಗಿ ಈ ಪ್ರತಿಯೊಂದು ರಾಜ್ಯದಲ್ಲಿರುವಂಥ ಎಲ್ಲ ಹಿಂದುಳಿದ ವರ್ಗದವರಾಗಿರ್ಬೋದು, ಎಲ್ಲ ಇನ್ನಿತರ ಸಮಗ್ರವಾದಂಥ ಒಂದು ಅಧ್ಯಯನ ನಡೆಸಿ ಅವರಿಗೆ ಒಂದು ನ್ಯಾಯ ಕೊಡಿಸುವಂಥ ಒಂದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಅಂಜಿ ಇವತ್ತಿನ ದಿವಸ ಈ ರೀತಿಯಾಗಿ ಇವತ್ತು ಅಡ್ಡಿಪಡಿಸುವ ನಿಟ್ಟಿನಲ್ಲಿ ನೀವು ಮಾಡ್ತಾ ಇದ್ದೀರಿ. ಅದು ನಾವು ಯಾವತ್ತೂ ಕೂಡ ಒಪ್ಪಲ್ಲ, ಈ ರಾಜ್ಯ ಜನನೂ ಕೂಡ ಒಪ್ಪಲ್ಲ. ದಯವಿಟ್ಟು ಮುಂಬರುವ ಒಂದು ಕೇಂದ್ರ ಸರ್ಕಾರದ ಜಾತಿ ಜನಗಣತಿಗೆ ತಾವು ಸಹಕಾರ ನೀಡಬೇಕು. ಈ ಹಿಂದುಳಿದವರಿಗೆ ನ್ಯಾಯ ಕೊಡಿಸುವಂಥ ಅಲ್ಲಿ ಕೆಲಸದಲ್ಲಿ ತಾವು ಸಹಕಾರ ನೀಡಬೇಕಾಗಿ ನಮ್ಮ ಮುಖಾಂತರ ಆಗ್ರಹಪಡಿಸ್ತೇವೆ.